ಶಾಸಕರಿಗೆ ಧಿಕ್ಕಾರ, ಗೂಂಡಾಗಿರಿ ಶಾಸಕರಿಗೆ ಧಿಕ್ಕಾರ, ತಾಯಿ ಧೋರಣೆ ತೋರುವ ಶಾಸಕರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮಂಜುನಾಥ್ ಅಣ್ಣವರು ಕೂಡ ಈ ಒಂದು ಹೋರಾಟದಲ್ಲಿ ನೈತಿಕ ಬೆಂಬಲ ಕೊಟ್ಟು ನಾವು ನಿಮ್ಮೊಂದಿಗಿರ್ತೀವಿ, ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳಾಗ್ಬೋದು, ಮನವಿಗಳಾಗ್ಬೋದು, ಬಹಳ ಸೂಕ್ಷ್ಮವಾಗಿದೆ. ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ನಿಮ್ಮ ಜೊತೆ ಇರ್ತದೆ. ನೀವು ಈ ಹೋರಾಟವನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗಿ, ನಾವು ಈ ಹೋರಾಟಕ್ಕೆ ನಾವು ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅವ್ರದ್ದೇ ಆದಂಥ ಒಂದು ಮಾತಿನಲ್ಲಿ ಈ ಹೋರಾಟದ ಬಗ್ಗೆ ಅವರು ನಾಲ್ಕಾರು ಮಾತಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ.
ನಮ್ಮ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಗಾರ ಅಚ್ಚುಕಟ್ಟುದಾರರ ಸಂಘದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ವೈಯಕ್ತಿಕವಾಗಿ ಮತ್ತು ನಮ್ಮ ಹೋಬಳಿಯ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಒಂದು ದಿವಸ ಕೂತ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ಐವತ್ತನೇ ದಿವಸಕ್ಕೆ ಅವರು ಹೋರಾಟ ಬಂದಿದೆ ಅಂದರೆ ಅವರಿಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಎಷ್ಟು ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಾಗುತ್ತೆ. ಈ ಹೋರಾಟವನ್ನು ಯಾರಾದರೂ ಮೊದಲು ವಿರೋಧ ಮಾಡಬೇಕಾಗಿದ್ದಿದ್ರೆ ನನ್ನ ಪ್ರಕಾರ ಅವರು ಗೌರಿಬಿದನೂರು ಪಟ್ಟಣದವರು ವಿರೋಧ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈಗ ಈಗ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಇದರಿಂದ ವಾಟದೋಸಳ್ಳಿ ಕೆರೆಯಿಂದ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಬರ್ತದೆ ಅಂತ ಹೇಳಿ ಪಟ್ಟಣದವ್ರು ಏನಾದರೂ ಅನ್ಕೊಂಡಿದ್ರೆ ಇದು ಸಾಧ್ಯವೇ ಇಲ್ಲ. ಪಟ್ಟಣದ ಎಲ್ಲ ಮಹಾಜನತೆಯನ್ನ ಕೇಳ್ಕೊಳ್ತೇನೆ, ನಿಮ್ಮ ಮೂತಿಗೆ ಬೆಣ್ಣೆ ಹಚ್ಚತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವರು ಮಹಾನಾಯಕರು ಭಾಷಣಗಳಲ್ಲಿ ಮಾತಕ್ಕ ಮಾತಾಡೋದನ್ನು ನಾನು ಕೆಲವು ವಿಡಿಯೋಗಳನ್ನು ಗಮನಿಸಿದ್ದೇನೆ. ಇದು ಯಾರ್ದೋ ಚಿತಾವಣೆ, ಯಾರ್ದೋ ಕೃಪಾ ಪೋಷಿತ, ಅದೆಲ್ಲ ಬೇಕಿಲ್ಲ. ಇದು ಗೌರಿಬಿದನೂರು ಪಟ್ಟಣದ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತದ ಇಲ್ವಾ, ಇದು ಬಹಳ ಮುಖ್ಯವಾದ ಸಮಸ್ಯೆ. ಹಿಂದೆ ಗೌರಿಬಿದನೂರು ಪಟ್ಟಣಕ್ಕೆ ನೀರು ತರಬೇಕು ಅಂತ ಹೇಳಿ ಯಾರಾದರೂ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ರೆ ಆರ್ ಎಲ್ ಜಾಲಪ್ಪನವರು ಮಾಡಿದ್ರು.
ಗೌರಿಬಿದನೂರ್ ಹತ್ರ ತಮ್ಮೆಲ್ರಿಗೂ ಗೊತ್ತಿದೆ, ಕಿಂಡಿ ಅಣೆಕಟ್ಟನ್ನ ಕಟ್ಟಿಸಿ ಅಲ್ಲಿಗೆ ಬರ್ತಕ್ಕಂಥ ನೀರನ್ನ ಶೇಖರಣೆ ಮಾಡಿ ಜಾಕ್ವೆಲ್ಗಳು, ಬೋರ್ವೆಲ್ಗಳು ಹಾಕಿ ಅದು ಮೈನರ್ ಇರಿಗೆ. ಈ ಎತ್ತಿನ ಹೊಳೆ ಪ್ರಾಜೆಕ್ಟ್ ಏನಾಗಿದೆ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ವಿವರ ಕೊಡಿ ಅಂತ ಹೇಳಿ ಕೋಲಾರದ ಶಾಸಕರಾದಂಥ ಕೊತ್ತನೂರು ಮಂಜುನಾಥ್ ಅವರು ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದ್ದಾರೆ. ಅವರು ಉತ್ತರ ಕೊಟ್ಟಂತ ಲಿಖಿತವಾದ ರೂಪ ನನ್ನ ಹತ್ರ ಇದೆ. ಅದರಲ್ಲಿ ಚೆನ್ನಾಗಿ ತಿಳ್ಕೊಳ್ಳಿ, ಒಂದು ವರ್ಷಕ್ಕೆ ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಎತ್ತಿನ ಹೊಳೆ ಭಾಗದಲ್ಲಿ ನೀರು ಸುರಿತದೆ. ಒಂದು ಟಿ ಎಂ ಸಿ ಅಂದ್ರೆ ಎಷ್ಟು? ಸಾವಿರ ದಶ ಲಕ್ಷ ಘನ ಅಡಿ, ಅಂದ್ರೆ ನೂರು ಕೋಟಿ ಅಡಿ ಅಂತ ಇಟ್ಕೊಳ್ಳಿ. ಸಾವಿರ ಅಡಿ ಉದ್ದ, ಸಾವಿರ ಅಡಿ ಅಗಲ, ಸಾವಿರ ಅಡಿ ಎತ್ತರ ನೀವು ಸ್ಟೋರೇಜ್ ಮಾಡಿದ್ರೆ ಅದು ಒಂದು ಟಿ ಎಂ ಸಿ. ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಅಲ್ಲಿ ಮಳೆ ಬರ್ತದೆ, ಅದರಲ್ಲಿ ಇಪ್ಪತ್ತ ನಾಲ್ಕು ಟಿ ಎಂ ಸಿ ಅಷ್ಟು ನೀರನ್ನ ಎತ್ತಿನ ಹೊಳೆಗೆ ಆಕ್ಷನ್ ಪ್ಲಾನ್ ಇದ್ದಿದ್ದು. ಆದರೆ ಎರಡು ಸಾವಿರದ ಹದಿನೆಂಟರಿಂದ ಅತ್ಯಾಧುನಿಕವಾದಂತ ಟೆಲಿಮೆಟ್ರಿಕ್ ಸಿಸ್ಟಮ್ ಅಂತ ಅಳವಡಿಕೆ ಮಾಡಿದ್ದಾರೆ. ಪ್ರತಿ ವರ್ಷ ಅಲ್ಲಿ ಮೂವತ್ನಾಲ್ಕಲ್ಲ ಇಪ್ಪತ್ನಾಲ್ಕು ಟಿ ಎಂ ಸಿ ಅಷ್ಟು ಮಳೆ ಆಗಿಲ್ಲ ಅಂತ ಹೇಳಿ ಮಾನ್ಯ ಜಲಸಂಪನ್ಮೂಲ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರ್ತಕ್ಕಂಥ ಮಳೆ ಇಪ್ಪತ್ತೈದು, ಹತ್ತೊಂಬತ್ತರಲ್ಲಿ ಇಪ್ಪತ್ತು, ಇಪ್ಪತ್ತು ಇಪ್ಪತ್ತರಲ್ಲಿ ಇಪ್ಪತ್ತೊಂದು ಆಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಳೆದ ವರ್ಷ ಬರೀ ಎಂಟು ಟಿ ಎಂ ಸಿ ಮಳೆ ಆಗಿದೆ. ಮಂಜುನಾಥ್, ಅರ್ಥ ಆಯ್ತಾ? ಮಳೆ ಆಗಿರೋದೇ ಎಂಟು ಟಿ ಎಂ ಸಿ.
ಮಳೆನೇ ಇಲ್ಲ ಸರ್, ಏನು ಮಾಡೋದು?
ಇದ್ರ ಮಧ್ಯೆ ನಿಮ್ಗೆ ಒಟ್ಟು ಎತ್ತಿನಹೊಳೆ ಪ್ರಾಜೆಕ್ಟ್ ಬೇಕಿದ್ದಿದ್ದು ಎಷ್ಟು? ಇಪ್ಪತ್ತ ನಾಲ್ಕು ಟಿ ಎಂ ಸಿ. ನಿಮಗೆ ಮಳೆ ಆಗಿ ಈ ಸಾರಿ ಏನೋ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ರೀತಿ ಸರಿಯಾಗಿ ಪ್ರತಿ ವರ್ಷ ಎಷ್ಟು ಮಳೆ ಆಗುತ್ತೆ ಅನ್ನೋದೇ ಗೊತ್ತಿಲ್ಲದೆ ನಾವು ಆ ಎತ್ತಿನ ಹೊಳೆ ನೀರನ್ನ ಇಲ್ಲಿಗೆ ತರಲಿಕ್ಕೆ ಸಾಧ್ಯವಾ? ನೂರು ಪಟ್ಟಣದ ನಿವಾಸಿಗಳಿಗೆ ನಾನು ಮನವಿ ಮಾಡ್ತೇನೆ. ಯೋಜನೆ ಆಯ್ತು, ಪೈಪ್ ಲೈನು ಹಾಕಿದ್ರು, ನೀರು ಬರಲ್ಲ, ಮುಂದೆ ಏನ್ ಮಾಡ್ತೀರಿ? ಸರ್ಕಾರಕ್ಕೆ ನೀವು ಮತ್ತೊಮ್ಮೆ ನಮಗೆ ಕುಡಿಯುವ ನೀರಿನ ಯೋಜನೆ ಬೇಕು ಅಂದ್ರೆ, ಈಗಾಗಲೇ ನಾವು ಎತ್ತಿನಹೊಳೆ ವಾಡದೊಸಳಿಂದ ಪೈಪ್ ಲೈನ್ ಹಾಕ್ಸಿದ್ದೀವಲ್ಲಪ್ಪ, ನಿಮಗೆ ಮತ್ತೆ ಮತ್ತೆ ಎಲ್ಲಿಂದ ದುಡ್ಡು ತಂದ್ಕೊಡೋಣ ಅಂತ ಸರ್ಕಾರ ಕೇಳೋದಿಲ್ವಾ?
ಕೇಳ್ತಾ
ನಿಮಗ್ ನೀರೂ ಇಲ್ಲ, ಅವ್ರಿಗೂ ಇಲ್ಲ.
ನೀರಿಲ್ಲ.
ಈಗ ಇದು ಎಂಥ ಬಿಕ್ಕಟ್ಟಿನ ಪರಿಸ್ಥಿತಿ ನೋಡಿ. ಈ ಯೋಜನೆಯ ನಷ್ಟದ ಈ ಯೋಜನೆಯ ವಿರುದ್ಧ ದಯಮಾಡಿ ನಾನು ಕೈ ಮುಗಿದು ಜೋಡಿಸ್ತೇನೆ, ಕೇಳ್ಕೊಳ್ತೇನೆ, ಗೌರಿಬಿದನೂರು ಪಟ್ಟಣದ ನಿವಾಸಿಗಳು ಎದ್ದು ನಿಂತ್ಕೊಳ್ಳಿ. ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ, ಇನ್ಕ್ಲೂಡಿಂಗ್ ವಾಟದೋಸಳ್ಳಿಯವರು. ನಿಮಗೆ ನೀರು ಕೊಟ್ಟೇ ಕೊಡಬೇಕು. ಅದಕ್ಕೆ ತುರ್ತಾಗಿ ಒಂದು ಶಾಶ್ವತವಾದಂತ ಒಂದು ಬೇರೆ ವ್ಯವಸ್ಥೆ ಆಗಬೇಕು. ವಾಟದ ಹೊಸಳ್ಳಿಂದ ತರೋದಕ್ಕೆ ನಿಮ್ ಕೈಲಿ ಸಾಧ್ಯ ಆಗೋದಿಲ್ಲ. ಯಾಕೆ ಆಗ್ಲೇ ಒಂದು ಡಿ ಪಿ ಆರ್ ಕೂಡ ಮಾಡಿಸಿದ್ದಾರೆ. ದ್ಯಾವಪ್ಪನ ಕೆರೆ ಬಗ್ಗೆನ, ದ್ಯಾವಪ್ಪನ ಕೆರೆನ ಅಭಿವೃದ್ಧಿಗೊಳಿಸ್ತಕ್ಕಂಥ, ಗೌರಿಬಿದನೂರು ಪಟ್ಟಣದಲ್ಲೇ ಇರ್ತಕ್ಕಂಥ, ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಗೊಟಗಣಾಪುರದ ಕೆರೆಯನ್ನ, ಕಲ್ಲೂಡಿ ಕೆರೆಗಳಿಗೆ ಇಲ್ಲಿ ಅಂತರ್ಜಲವನ್ನ ಎತ್ತಿಸ್ತಕ್ಕಂಥ ಅಥವಾ ಎತ್ತಿನೊಳೆ ನೀರು ತರೋದ್ರ ಬಗ್ಗೆ ಅವ್ರಿಗೆ ಅಷ್ಟು ಖಾತ್ರಿ ಇದ್ರೆ ಈ ಕೆರೆಗಳಿಗೂ ನೀರು ಬಿಡ್ತಕ್ಕಂಥ ಯೋಜನೆಗಳ ಬಗ್ಗೆ ಅವರು ಗಮನ ಹರಿಸಬೇಕೇ ಹೊರತು, ಮೊದಲನೇದಾಗಿ ಎತ್ತಿನೊಳೆ ಯೋಜನೆಯಲ್ಲಿ ಇದು ಸೇರೇ ಇಲ್ಲ. ಈಗ ಅದಕ್ಕೆ ಸೇರಿಸ್ತೀವಿ, ಅದೆಷ್ಟೋ ಕೋಟಿ ರೂಪಾಯಿ ಯೋಜನೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇದು ಕಾರ್ಯಸಾಧುವಾದ ಯೋಜನೆ ಅಲ್ಲ. ಇದು ನೋಡಿ, ನಾನು ಹೇಳ್ತಿರೋದು ಮಂಜುನಾಥ್ ಏನೋ ಬಂದಿಲ್ಲ ಭಾಷಣ ಹೊಡೆದೋದ್ರು ಅಂತಲ್ಲ, ಪ್ರಜಾವಾಣಿಯ ಪತ್ರಿಕೆನಲ್ಲಿ ಬರ್ದಿದೆ, ಎಂಟು ಟಿ ಎಂ ಸಿಗೆ ಹೇಳಿದ ಎತ್ತಿನೊಳೆ ಇಳುವರಿ, ಅಲ್ಲೇ ಎಂಟು ಟಿ ಎಂ ಸಿ ಮಳೆ ಆದ್ರೆ ನಿಮಗ್ ನೀರು ಇಲ್ಲಿಗೆ ಎಲ್ಲಿ ಬರ್ತದೆ ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಖಚಿತವಾಗಿ ಹೇಳಬೇಕು. ದಯವಿಟ್ಟು ಗೌರಿಬಿದನೂರು ಪಟ್ಟಣದವರು ಈ ಯೋಜನೆಗೆ ಬೆರಗಾಗಬೇಡ್ರಿ. ಇದು ನಿಮಗೆ ಯಾರ ಕಾಂಟ್ರಾಕ್ಟರ್ಗಳು ಅಧಿಕಾರಿಗಳು ಟೋಪಿ ಹಾಕೋದಕ್ಕೆ ಮಾಡಿರ್ತಕ್ಕಂಥ ಯೋಜನೆ, ನಿಮಗೆ ನೀರು ಸಿಕ್ಕೋದಿಲ್ಲ. ಆಮೇಲೆ ವಾಟದೊಸಳ್ಳಿ ಕೆರೆಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ನಿಮಗೆ ನೀರು ಕೊಡಕ್ ಸಿದ್ಧ ಇದ್ದೀವಿ, ಯಾವಾಗ ನಮ್ಮ ಕೆರೆಗೆ ನೀರು ಬಂದಾಗ ಅಂತ. ಸೊ ಮಾನ್ಯ ಶಾಸಕರಿಗಾಗ್ಲಿ ಅಥವಾ ಅಧಿಕಾರಿಗಳಿಗಾಗ್ಲಿ, ಈ ಅಧಿಕಾರಿಗಳೇ ಅರ್ಧ ಈ ಯೋಜನೆ ದಾರಿ ತಪ್ಪ ತಪ್ಪಿಸ್ತಾ ಇರೋದು ನನ್ನ ಪ್ರಕಾರ. ಇವ್ರಿಗೇನಾದ್ರೂ ಅಷ್ಟು ಖಾತ್ರಿ ಇದ್ರೆ, ನಾವು ವಾಟದೋಸಳ್ಳಿಗೆ ನೀರು ತಂದು ಕೊಟ್ಟೇ ಕೊಡ್ತೀವಿ ಅನ್ನೋ ಖಾತ್ರಿ ಇದ್ರೆ ತಂದು ಬಿಟ್ಟ ಮೇಲೆ ಪೈಪ್ ಲೈನ್ ಕೆಲಸವನ್ನು ಶುರು ಮಾಡ್ಲಿ. ನಾವೇ ಎಲ್ಲರೂ ನಿಂತು ಮುಂದೆ ಅವತ್ತು ಹೂನಾರ ಹಾಕ್ತೀವಿ. ನೀವು ಒಗ್ಗಟ್ಟಾಗಿದ್ದಾಗ ಹೆಣ್ಣು ಮಕ್ಕಳು, ಮಕ್ಕಳು, ಮರಿಗಳು ಎತ್ತಿನ ಗಾಡಿ ಹೊಡ್ಕೊಂಡು ಬಂದಿದ್ ನೋಡಿದ್ದೀವಿ, ಟ್ರ್ಯಾಕ್ಟರ್ಗಳಲ್ಲಿ ಬಂದಿದ್ ನೋಡಿದ್ದೀವಿ. ನಿಮ್ಮ ಇಷ್ಟು ಜನ ವಿರೋಧವನ್ನ ಮಾಡಿಕೊಂಡು ನಿಮ್ಮ ಕೆರೆಗೆ ತೂತ ಹಾಕುವಂತ ದಮ್ಮು ಯಾವ ಶಾಸಕರಿಗಾಗ್ಲಿ, ಯಾವ ಮಂತ್ರಿಗಾಗ್ಲಿ, ಯಾವ ಸರ್ಕಾರಕ್ಕಾಗ್ಲಿ ಬರೋದಿಲ್ಲ. ನಾವೆಲ್ಲ ಇದ್ ನೋಡಿ ತಮಾಷೆ, ಲಕ್ಕೇನಹಳ್ಳಿಯಿಂದ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿಯಷ್ಟು ಟೆಂಡರ್ನ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟಂತ ಟೆಂಡರ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರಲ್ಲೇ ಸ್ಟೇ ಕೊಟ್ಟಿದ್ದಾರೆ. ಯಾಕೆ ಹೇಳ್ತಾರೋರು ಅಂದ್ರೆ, ಈ ಯೋಜನೆಯ ಏತ ಕಾಮಗಾರಿಗಳು ಮತ್ತು ಬೇರೆ ಬೇರೆ ಖಾಲಿ ಕಾಮಗಾರಿಗಳು ಮಾಡೋದಕ್ಕೋಸ್ಕರ ಇದನ್ನ ನಿಲ್ಲಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ನಾವ್ಯಾ ಮೊಟ್ಟ ಮೊದಲು ಗೌರಿಬಿದನೂರು ಪಟ್ಟಣಕ್ಕೆ ತುರ್ತಾಗಿ ನೀರು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಅದಕ್ಕೋಸ್ಕರ ವೈಜ್ಞಾನಿಕವಾಗಿ ಈ ತಾಲ್ಲೂಕಿನಲ್ಲಿದ್ದಂಥ ಶಾಸಕರು ಸ್ವಲ್ಪ ದೊಡ್ಡ ಮನಸ್ಸು ಮಾಡಬೇಕು. ನಾನು ಅವ್ರ ಹತ್ರ ಮಾತಾಡಲ್ಲ, ಇದು ಒಂದು ತಾಲ್ಲೂಕಿನ ಪ್ರತಿನಿಧಿ ಆದಮೇಲೆ ಗೌರಿಬಿದನೂರ್ನವರು ನಮ್ಮವರೇ, ವಾಡದೊಸಳ್ಳಿಯವರು ನಮ್ಮವರೇ, ಹೊಸೂರ್ನವರು ನಮ್ಮವರೇ, ಓಟ್ ಹಾಕ್ದವರು ನಮ್ಮವರೇ, ಓಟ್ ಹಾಕ್ದಿದ್ದವರು ನಮ್ಮವರೇ. ಅವರನ್ನ ಇವ್ರ ಮೇಲೆ ಎತ್ಕಡ್ತಕ್ಕಂಥ, ನಾನು ನೀರು ತಗೊಂಡೇ ತಗೊಂಬರ್ತೀನಿ ಏನಾದರೂ ಆಗ್ಲಿ ಅಂತಕ್ಕಂಥದ್ದೆಲ್ಲ ಅದು ಬಹಳ ಬಾಲಿಶವಾದ ಅಪ್ರಬುದ್ಧ ಹೇಳಿಕೆಗಳಾಗ್ಬಿಡ್ತದೆ. ಅವ್ರಿಗೆ ಯಾರು ಅಡ್ವೈಸರ್ ಅಡ್ವೈಸ್ ಮಾಡ್ತಾರೋ ಗೊತ್ತಿಲ್ಲ. ವಾಟದೊಸಳ್ಳಿ ಕೆರೆಯಿಂದಾನೇ ತಂದೆ ತರಬೇಕು ಅಂತಕ್ಕಂಥ ಹಠ ಯಾಕೆ ಅನ್ನೋದು ನನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ. ಈಗಾಗಲೇ ಯಾವ ಇಲ್ಲ, ನಾವೆಲ್ಲ ನಿಮ್ ಜೊತೆಯಲ್ಲಿ ಇರ್ತೇವೆ. ಆ ರೀತಿ ನಿಮ್ಮ ಮೇಲೆ ದಬ್ಬಾಳಿಕೆಗಳಾಗಿ ಏನಾದ್ರು ಮಾಡಕ್ ಬಂದ್ರೆ ನಾವೆಲ್ಲ ಬಂದು ನಿಮ್ಮ ಮುಂದೆ ನಿಮ್ಮ ನಿಮ್ಮ ನಿಂದ ನಿಲ್ಸಿ ನಾವು ಮುಂದೆ ನಿಂತ್ಕೊಳ್ತೀವಿ. ನಿಮ್ಗೆ ಆ ರೀತಿಯಾದಂತ ಯಾವುದೇ ಭಯ ಬೇಡ. ನಾವೆಲ್ಲ ಈ ತಾಲ್ಲೂಕಿನ ರೈತರು ಅಣ್ಣ ತಮ್ಮಂದ್ರ ತರ ಬದುಕಬೇಕು. ನಮ್ಮ ತಾಲ್ಲೂಕು ಈಗ ನೋಡಿ, ಬೇರೆ ಬೇರೆ ಪಕ್ಷಗಳಿಗೆ ಬೆಂಬಲ ಕೊಟ್ಟಂತ ಮುಖಂಡರುಗಳಿದ್ದಾರೆ. ಆದ್ರೂ ರಾಜಕೀಯದ ಮನೆ ಹಾಳಾಗೋಗ್ಲಿ. ಈಗಲೂ ಮಾನ್ಯ ಶಾಸಕರು ದೊಡ್ಡ ಮನಸ್ಸು ಮಾಡಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರನ್ನ ಗೌರಿಬಿದನೂರು ತಾಲೂಕಿನಲ್ಲಿದ್ದಂಥ ನೀರಾವರಿ ಹೋರಾಟಗಾರರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಗೌರಿಬಿದನೂರಿಗೂ ನೀರು ಕೊಡಬೇಕು, ವಾಟದೊಸಳ್ಳಿ ಭಾಗದ ರೈತರನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ನಿಲ್ಲಿಸಲಿ. ದಯವಿಟ್ಟು ರೈತ ಹೋರಾಟಗಾರರಿಗೆ ತಾಲೂಕಿನ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳು ಹೇಳ್ತಿದ್ದೇನೆ. ಮತ್ತೆ ನೀವು ದಯಮಾಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸಿ ಕೆಲಸ ಶುರು ಮಾಡಕ್ ಬಂದ ದಿವಸ ಅರ್ಧ ರಾತ್ರಿ ಆಗ್ಲಿ ನಾವೆಲ್ಲ ನಿಮ್ ಜೊತೆನಲ್ಲಿ ಇರ್ತೇವೆ. ತೊಂದ್ರೆ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್, ದುಂಡು ಮೇಜಿನ ಸಭೆ ತರ ಮಾಡಿ ಗೌರಿಬಿದನೂರು ಪಟ್ಟಣಕ್ಕೆ ಶಾಶ್ವತವಾಗಿ ಕುಡಿಯ ನೀರಿನ ಯೋಜನೆಯನ್ನ ಹೇಗೆ ಮಾಡ್ಬೋದು ಮತ್ತು ವಾಟದ ಹೊಸಳ್ಳಿ ಕೆರೆ ಆ ಭಾಗದ ಜನಗಳ ಆತಂಕವನ್ನು ನಿವಾರಿಸೋದ್ರ ಬಗ್ಗೆ ಕೂಡ ಎಲ್ಲ ಅತಿ ಶೀಘ್ರದಲ್ಲೇ ಒಂದು ಸಭೆಯನ್ನ ಕೂಡ ನಾವು ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಅತಿ ಶೀಘ್ರದಲ್ಲೇ ಈಗ ಮಾಜಿ ಶಾಸಕರುಗಳಿದ್ದಾರೆ, ವಿವಿಧ ಪಕ್ಷಗಳ ಮುಖಂಡರುಗಳಿದ್ದಾರೆ, ಜಿಲ್ಲಾ ಅಧ್ಯಕ್ಷಗಳಿದ್ದಾರೆ, ಎಲ್ಲರನ್ನು ಸರ್ವ ಪಕ್ಷಗಳ ಸಭೆಯನ್ನ ಕರೆದು ಮಾನ್ಯ ಶಾಸಕರನ್ನು ಕರಿತೇವೆ. ಎಲ್ಲರೂ ಕೂತು ಅವ್ರ ನಾಯಕತ್ವದಲ್ಲಿ ಅವರ ಲೀಡರ್ಶಿಪ್ ತಗೊಂಡು ಮಾಡಲಿ ಮಾಡಿ ಎಲ್ಲರನ್ನ ಕರೆದು ಈ ಎರಡೂ ಯೋ ಒಟ್ಟಿಗೆ ಸೈಮಲ್ಟೇನಿಯಸ್ ಆಗಿ ಯೋಜನೆ ಮಾಡಬೇಕು.
ಅವರ ನಾಯಕತ್ವದಲ್ಲಿ ಆಗಲಿ.
ಗೌರಿಬಿದನೂರು ಪಟ್ಟಣಕ್ಕೂ ನೀರು ಕೊಡಬೇಕು ಮತ್ತು ವಾಟದ ಹೊಸಳ್ಳಿ ಭಾಗದ ರೈತರ ಹಕ್ಕನ್ನು ಕೂಡ ನಾವು ರಕ್ಷಣೆ ಮಾಡಬೇಕು.
ಮೊನ್ನೆ ಶನಿವಾರ ನಾವು ಸುಮಾರು ನಲವತ್ತೆಂಟು ದಿವಸಗಳ ಕಾಲ ನಾವಿಲ್ಲಿ ಕೂತಿದ್ದೀವಿ. ಅವತ್ತು ಶಾಸಕರು ಬರ್ತಾರೆ ಅನ್ನೋ ಒಂದು ಭರವಸೆ ಕೂಡ ನಮಗಿತ್ತು. ಅವತ್ತೇನು ಅವತ್ತು ಕುಂದುಕೊರತೆಗಳ ಸಭೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಸೌಜನ್ಯಕ್ಕಾದರೂ ಅವರು ಬಂದು ಕನಿಷ್ಠವಾದಂಥ ಮಾತುಗಳನ್ನು ಕೂಡ ಆಡಲಿಕ್ಕೆ ಅವರು ತಯಾರಿರಲಿಲ್ಲ. ಅವರದೇ ಆದಂಥ ಧೋರಣೆ, ಅವರದೇ ಆದಂಥ ನಿಲುವು, ಅವರ ಏನು ಹಿಂಬಾಲಕರಿದ್ದಾರೆ ನೋಡಿ, ಆ ಹಿಂಬಾಲಕರ ಮಾತನ್ನು ಅವರು ಕಿವಿಗಾಕೊಂಡು ಈ ಒಂದು ವ್ಯವಸ್ಥೆಯನ್ನು ಅವ್ಯವಸ್ಥೆಯಾಗಿ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ನಮ್ಮ ಒಂದು ಸಮಿತಿಯಲ್ಲಿ ಏನು ತೀರ್ಮಾನ ಆಗಿದೆ ಅಂದರೆ, ಯಾವುದೇ ಕಾರಣಕ್ಕೂ ಶಾಸಕರ ಹತ್ರ ನಾವು ಮತ್ತೆ ಮನವಿ ಕೊಟ್ಟರೆ ಅದಕ್ಕೆ ಪ್ರಯೋಜನ ಇಲ್ಲ ಅಂತ. ಯಾಕೆ ಎಳ್ಳೆನೂರು ಬಿಟ್ಟಿದ್ದಾರೆ. ನಾವು ಏನು ಅವತ್ತೇ ವಡಸಳ್ಳಿ ಪಂಚಾಯತಿಯಲ್ಲಿ ಬಂದು ಒಂದ್ಸಲ ನಾವು ಮನವಿ ಕೊಡೋಕೆ ಹೋದರೆ ಮನವಿನ ತಿರಸ್ಕಾರ ಮಾಡಿ ಅಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದಾರೆ. ಅದು ಮಾಧ್ಯಮದಲ್ಲಿ ಕೂಡ ಪ್ರಸಾರ ಆಗಿದೆ. ಹಲವಾರು ಬಾರಿ ಮತ್ತೆ ನಾವು ಅವರ ಗೃಹ ಕಚೇರಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಮನವಿ ಕೊಟ್ಟಿದ್ದೀವಿ. ಅದನ್ನು ಕೂಡ ಅದ್ರ ಬಗ್ಗೆ ಏನು ಚರ್ಚೆ ಮಾಡಲಿಲ್ಲ, ಅದರ ಸಾಧಕ ಬಾಧಕ ಏನು ಅಂತ ಕೂಡ ತಿಳ್ಕೊಂಡಿಲ್ಲ. ಯಾವುದೇ ವಿಧವಾದಂಥ ಒಂದು ಅವರು ನಮ್ಮನ್ನು ಕರೆದು ಕುತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಇದುವರೆಗೆ ಯಾವುದೋ ಒಂದು ತೀರ್ಮಾನ ತಗೊಂಡಿಲ್ಲ. ಅವ್ರದ್ದೆಲ್ಲ ಏಕನಾಯಕತ್ವ, ಅವ್ರದ್ದೇ ನಿಲುವಾದ ಧೋರಣೆ ಇದೆ. ಸೊ ಆದ್ದರಿಂದ ನಾವು ಅವತ್ತು ಕೂಡ ನಾವು ಹೇಳಿದ್ದೀವಿ, ಸರ್ವಪಕ್ಷ ಸಭೆ ಕರೀಲಿ, ಅದರಲ್ಲಿ ಅವರೇ ನಾಯಕತ್ವ.